ವರ್ಕ್ ಆಗಲ್ಲಂತ್ರಿ.
ರಾಜ್ಯ ಸರ್ಕಾರದ ಕಾಂಗ್ರೆಸ್ಸೇ ಇರಬೇಕು. ಕಾಂಗ್ರೆಸ್ಸೇ ಒಳ್ಳೆ ಸರ್ಕಾರ ನಡೆಸ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಾತ್ರ ಬಿಜೆಪಿ ಇರಬೇಕಂತ ಒಂದು ಅಭಿಪ್ರಾಯ ನಮ್ಮದು.
ಮತ್ತೆ ಕಲ್ಕೇರಿ ಸಮೀಕ್ಷೆ ಪ್ರಕಾರ ಬಿಜೆಪಿ ಲೀಡ್ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು?
ಇಲ್ಲಿ ನೋಡ್ಬೇಕು, ಕಾದು ನೋಡಬೇಕು, ಯಾಕಂದರೆ
ಈ ಸರಿ ಬಿಜೆಪಿ ಕಾಂಗ್ರೆಸ್ ಎರಡು ಪೈಪೋಟಿ ಐತಿ. ಈ ಸರಿ ನೀವು ಯಾವ್ದು ಮಾಡ್ಬೇಕಂತ ಮಾಡಿರಿ ಕಲ್ಕೇರಿಯಾಗ?
ನಾವು ಬಿಜೆಪಿ.
ಯಾಕ?
ಯಾಕಂದ್ರೆ ನಮ್ಮ ನರೇಂದ್ರ ಮೋದಿ ಅವರ ಕೆಲಸ ಕಾರ್ಯಗಳು ಅವನ್ನೆಲ್ಲ ಮೆಚ್ಚಿ ಬಿಜೆಪಿ ಮಾಡ್ತಾ ಇದ್ವಿ.
ಮತ್ತೆ ಇವು
ಈಗಲ್ಲ, ಈಗಿಲ್ಲ, ಈಗ ಅಷ್ಟ ಅಲ್ಲ, ಇರೋವರೆಗೂ ಯಾರು ಬಂದ್ರೆ ಏನು ಹೋದ್ರೆ ನಾವು ಬಿಜೆಪಿ.
ಮತ್ತೆ ಇವೆಲ್ಲ ಗೃಹಲಕ್ಷ್ಮಿ ಅನ್ನೋ ಇವು ಭಾಗ್ಯವು ನಡೆಯಲ್ಲ.
ಅವ್ನು ಕೊಡ ಅಂತ ನಾವು ಹೇಳಿದ್ದಿಲ್ಲ ಮೊದ್ಲ.
ನೀವು ಎಲ್ಲ ಕಾಂಗ್ರೆಸ್ ಮಾಡಿದ್ರಿ. ಈ ಸರಿ ಯಾಕೆ ಒಂದೇ ಬದಲಾವಣೆ ಮಾಡಿದ್ರಿ ಬಿಜೆಪಿನ?
ನಮ್ಮ ನಾಯಕರಾದಂಥ ಶ್ರೀ ಶಿವಕುಮಾರ್ ಗೌಡ ಪಾಟೀಲ್ ಅವರು ಬಿಜೆಪಿ ಸೇರಿದ್ದಾರೆ. ಅವರ ಅಭಿಮಾನಿಯಾಗಿ ನಾವು ಅವರ ಜೊತೆಯಲ್ಲಿ ನಾವು ಬಿಜೆಪಿ ಪಕ್ಷವನ್ನು ಸೇರಿದ್ದೀವಿ.
ಹಾಗಾದ್ರೆ ಈ ಸರಿ ಬಲ ಬಿಜೆಪಿ ಬರ್ಬೋದು ಕಲ್ಕೇರಿಯಲ್ಲಿ?
ಹೌದು, ಇಲ್ಲಿ ಶಿವಕುಮಾರ್ ಗೌಡ ಪಾಟೀಲ್ ಅವರು ಬಿಜೆಪಿ ಸೇರಿದ್ದಾರೆ, ಬಲ ಬಿಜೆಪಿ ಆಗುತ್ತೆ.
ಈಗ ಬಡವ್ರಿಗೆ ಅದು ಎಷ್ಟೋ ನೆರವಾಗಿದೆ. ಈಗ ಇದ್ದವರು ಯೂಸ್ ಇಲ್ಲ ಅಂತಂತಾರೆ. ಹಂಗಾದ್ರೆ ಅವ್ರ ಅಕೌಂಟಲ್ಲಿ ಯಾಕೆ ಇಟ್ಕೋಬೇಕು ರೀ? ಅನಾಥಾಶ್ರಮಕ್ಕೆ ಹೋಗಿ ಅವ್ರು ದೇಣಿಗೆ ಮಾಡೋರು ಬರ್ಬೇಕಾ ದುಡ್ಡು? ಬಡವ್ರಿಗಂತೂ ಅದು, ಇವ್ರಿಗೆ ಇದ್ದವ್ರಿಗಂತೂ ಅದು ಬಿಟ್ಟಿ ಭಾಗ್ಯ ಅಂತಾರೆ. ಅದು ನಮಗೆ ಅದು ಎಷ್ಟು ನೆರವಾಗೈತೆ ಅನ್ನೋದು ಎಲ್ಲ ಮಹಿಳೆಯರಿಗೂ ಗೊತ್ತೈತಿ. ಎಲ್ಲರ ಅವು ಕೆಲವೊಂದು ನಾವು ಮನೇಲಿ ನೋಡಿ, ನನ್ನ ಮನೇಲಿ ಬನ್ನಿ, ನಮ್ಮ ಮಿಸ್ಸಸ್ ಅವರೇ, ನಮ್ಮ ಶ್ರೀಮತಿ ಅವರೇ ಒಂದು ಫ್ರಿಜ್ ತೊಗೊಂಡಿದ್ದಾರೆ. EMI cut ಆಗ್ತಾ ಇದೆ. ಆಯಿತು, ಇನ್ನೊಂದು ಎರಡು ಕಂತಾದ್ರೆ ಮುಟ್ಟಿ ಹೋಯ್ತು, ಫ್ರಿಜ್ ಬಂತು.
ಹಾಗಾದ್ರೆ ನಮ್ಮ ಕರ್ನಾಟಕದಾಗ ಎಷ್ಟು ಕಾಂಗ್ರೆಸ್ ಬರ್ಬೋದು ನಿಮ್ಮ ಪ್ರಕಾರ?
ಸರ್, 28ಕ್ಕೆ 28 ಬರ್ತಾವ ಅಂತಕ್ಕಂಥದ್ದು ನನಗೆ ಅದು ಭರವಸೆ ಇದೆ.
ಬಿಜೆಪಿ ಹೇಳ್ತಾರೆ ಒಂದು ಕಾಂಗ್ರೆಸ್ ಬರೋದಿಲ್ಲ ಅಂತ.
ಸರ್, ಅವರೇ ಬರೋದಿಲ್ಲ ಅಂತಕ್ಕಂಥದ್ದು ಅವರ ಹೆಸರನ್ನು ಅವರೇ ಬರ್ಕೊಂಡ್ಬಿಟ್ಟಿದ್ದಾರೆ.
ಗದಗ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪ್ರಕಾರ ಯಾರು ಆಯ್ಕೆ ಆಗ್ಬೋದು?
ಸರ್, ಇಲ್ಲಿ ಎರಡು ಪೈಪೋಟಿ ಇದಾವೆ ನಿಜ. ಒಬ್ಬರು ಮಾಜಿ CM ಇದ್ದಾರೆ, ಇನ್ನೊಬ್ಬರು ಆನಂದ್ ಗಡ್ಡದೇವ್ರ ಮಠ ಅಂತ ಇದ್ದಾರೆ. ಈ ದೃಷ್ಟಿಕೋನ ಇಟ್ಕೊಂಡು ಇಲ್ಲಿರ್ತಕ್ಕಂಥ ಜನರ ಅಭಿಪ್ರಾಯ ನಾವು ಸಂಗ್ರಹಿಸಿದ ಪ್ರಕಾರ ಇಲ್ಲಿ ಆಯ್ಕೆ ಆಗ್ತಕ್ಕಂಥದ್ದು ಆನಂದ್ ಗಡ್ಡದೇವ್ರ ಮಠ 3,50,000 ಅಂತರದಲ್ಲಿ ಆಯ್ಕೆ ಆಗ್ತಕ್ಕಂಥದ್ದು ನಮ್ಮಲ್ಲಿ ಇದೆ.
ಅದ ಆನಂದ್ ಸ್ವಾಮಿ ಗಡ್ಡದೇವ್ರ ಮಠ ಆಯ್ಕೆ ಆಕಾರ. ಮತ್ತೆ ಇವರು ಮಾಜಿ ಸಿಎಂ ಅದಾರ, ಇವ್ರು ಯಾರು ಆಯ್ಕೆ ಆಗಂಗಿಲ್ಲ?
ಇವ್ರ ಕಾಂಟ್ರಿಬ್ಯೂಷನ್ ಈ ಕ್ಷೇತ್ರಕ್ಕೆ ಏನಿಲ್ಲ ಅಂತಕ್ಕಂಥದ್ದು ಸಾಬೀತಾಗಿದೆ. ಆ ದೃಷ್ಟಿಯಿಂದ ಜನ ಈ ಕ್ಷೇತ್ರದಲ್ಲಿ ಇವ್ರ ಕೊಡುಗೆ ಯಾವುದೇ ನೀರಾವರಿ ಇರಲಿ ಅಥವಾ ರಸ್ತೆ ಇರಲಿ ಮತ್ತು ಹೈವೇ ಇರಲಿ, ಇವರು ಮುಖ್ಯಮಂತ್ರಿ ಆದ್ಮೇಲೆ ಈ ಕ್ಷೇತ್ರಕ್ಕೆ ಅವ್ರ ಕೊಡುಗೆ ಇಲ್ಲ ಅಂತಕ್ಕಂಥದ್ದು ಸಾಬೀತಾಗಿದೆ.
ಮತ್ತೆ ಇವು ಗ್ಯಾರಂಟಿ ಯೋಜನೆಯಿಂದ ಏನಾರ ಜನರಿಗೆ ಉಪಯೋಗ ಆಗೈತೆ ಅನಿಸ್ತೈತೆ?
ಆದ್ರೆ ಇವರು ಮಾತಾಡಿದ ಮಾತಿನ ಪ್ರಕಾರ ಸಿದ್ದರಾಮಯ್ಯ ಸಾಹೇಬರು 5 ಗ್ಯಾರಂಟಿಗಳನ್ನು ಸಂಪೂರ್ಣವಾಗಿ ನೆರವೇರಿಸಿದ್ದಾರೆ.
ನಮ್ಮ ನಾಲ್ಕನೇ ವಾರ್ಡಿನಲ್ಲಿ ಯಾವ ಬಿಜೆಪಿ ಬರ್ತಾ, ಕಾಂಗ್ರೆಸ್ ಬರ್ತಾ?
ಬಿಜೆಪಿ ಆಗುತ್ತೆ ರೀ.
ಎಷ್ಟು ಮತಗಳು ಲೀಡ್ ಆಗ್ಬೋದು?
ಇಲ್ಲಿ ಟೋಟಲ್ ಆಗಿ 650 ತನಕ ಐತೆ ಸರ್. ಅದು 650 ಮ್ಯಾಕ್ಸಿಮಮ್ 550 ಮಟ್ಟ ಇದಾಗುತ್ತೆ ರೀ.
ಮತ್ತೆ ಇವು ಏನು ಸಿದ್ದರಾಮಯ್ಯ ಕೊಟ್ಟಿದ್ದ ಗ್ಯಾರಂಟಿ ಏನು ಯೂಸ್ ಆಗಲ್ಲ ಅಂತೀರೇನ?
ಸಿದ್ದರಾಮಯ್ಯ ಕೊಟ್ಟಿರೋಂಥ ಗ್ಯಾರಂಟಿ ರಾಜ್ಯದೊಳಗೆ ಯೂಸ್ ಆಗುತ್ತೆ ರೀ. ಆದ್ರೆ ಈಗೇನು 2014 ಮತ್ತು 14ರಿಂದ ಆ ಕಡೆ ಎಷ್ಟು ಬಾಂಬ್ ಹಾರ್ಯಾವು, 2014ರಿಂದ ಇತ್ತಾಗ ಎಷ್ಟು ಬಾಂಬ್ ಹಾರ್ಯಾವು, ಅವ್ನು ನೋಡಿ ನಾವು ಈಗ ವೋಟ್ ಮಾಡಿ.
ವರ್ಕ್ ಆಗಲ್ಲಂತ್ರಿ.
ರಾಜ್ಯ ಸರ್ಕಾರದ ಕಾಂಗ್ರೆಸ್ಸೇ ಇರಬೇಕು. ಕಾಂಗ್ರೆಸ್ಸೇ ಒಳ್ಳೆ ಸರ್ಕಾರ ನಡೆಸ್ತಾ ಇದೆ. ಸೆಂಟ್ರಲ್ ಗೌರ್ಮೆಂಟಲ್ಲಿ ಮಾತ್ರ ಬಿಜೆಪಿ ಇರಬೇಕಂತ ಒಂದು ಅಭಿಪ್ರಾಯ ನಮ್ಮದು.
ಮತ್ತೆ ಕಲ್ಕೇರಿ ಸಮೀಕ್ಷೆ ಪ್ರಕಾರ ಬಿಜೆಪಿ ಲೀಡ್ ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು?
ಇಲ್ಲಿ ನೋಡ್ಬೇಕು, ಕಾದು ನೋಡಬೇಕು, ಯಾಕಂದರೆ.